ಯಾವುದನ್ನ ನೋಡ್ಬೇಕು ಯಾವುದನ್ನ ನೋಡಬಾರ್ದು ಅನ್ನೋದ್ರಲ್ಲಿ ಟೈಮ್ ವ್ಯರ್ಥ ಮಾಡ್ತಾ ಇದ್ದೀರಾ. ದಯವಿಟ್ಟು ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಈ ಏಳಿಗೆಗಾಗಿ, ಅದು ಸ್ವಯಂ ಆಗಿರ್ಬೋದು, ಸಮಾಜಕ್ಕಾಗಿರ್ಬೋದು, ಅದಕ್ಕೆ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಇಡೀ ಜೀವಮಾನವನ್ನ ಒಂದು ನಮ್ಮ ಈ ಏನ್ ಸಮುದಾಯ ಇದೆ, ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿ ಅಂತ ನಾನು ಈ ಪ್ರ- ಈ ಸಂದರ್ಭದಲ್ಲಿ ಹೇಳೋದಿಲ್ಲ. ಅವರು ವಿಶ್ವಗುರು ಇದ್ದಾರೆ, ಮಹಾನ್ ನಾಯಕರಿದ್ರು. ದೇಶದ ಪ್ರತಿಯೊಬ್ಬ ಶೋಷಿತರ ಏಳಿಗೆಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ರು. ಅವ್ರನ್ನ ಆದರ್ಶವಾಗಿ ಇಟ್ಕೊಂಡು ನಾವಿವತ್ತು ಅಂಬೇಡ್ಕರ್ ವಾದ ಮತ್ತೆ ಅಂಬೇಡ್ಕರ್ ಬರಹಗಳನ್ನ ನಾವು ಅಂಬೇಡ್ಕರ್ನ ಓದ್ಬೇಕಾಗಿದೆ ಮತ್ತೊಮ್ಮೆ ಅಂತ ಈ ಪ್ರಸ್ತುತ ಸ್ಥಿತಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾನು ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ ನಮ್ಗೆ ಒಂದು ಆರ್ಟಿಕಲ್ ಅಲ್ಲಿ ಆರ್ಟಿಕಲ್ ನೈನ್ಟೀನ್ ಮತ್ತೆ ಆರ್ಟಿಕಲ್ ಟ್ವೆಂಟಿ ಒನ್ ತುಂಬಾ ಇಂಪಾರ್ಟೆಂಟು. ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈ ನಾವೀಗ ಸಂಘಟನೆ, ಈ ಸಂಘವನ್ನ ಓಪನ್ ಮಾಡ್ಬೇಕಾದ್ರೂ ಅದ್ರಲ್ಲಿ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, right to form association, right to participate ಅಂತ ಅಂದ್ಬಿಟ್ಟು. ಅಂದ್ರೆ ಸಂಘಗಳನ್ನ ಕಟ್ಟೋದು, ಸಂಘಗಳನ್ನ ಸ್ಥಾಪನೆ ಮಾಡೋದು, ಅದು ಅವ್ರು ನಮ್ಗೆ ಕೊಟ್ಟಿದ್ದು. ಅಕಸ್ಮಾತ್ ಅಂತ ಆರ್ಟಿಕಲ್ಗಳು ಏನಾದ್ರು ಅವ್ರು ನಮ್ಮ ಸಂವಿಧಾನದಲ್ಲಿ ಏನಾದ್ರು ಸೇರಿಸಿರ್ಲಿಲ್ಲ ಅಂತ ಅಂದ್ರೆ ಪ್ರಸ್ತುತ ನಾವು ಯಾರು ಇಂಥ ಒಂದು ಸಂಬಂಧ ಸಂಘವನ್ನ ಅಥವಾ ಇಂಥ ಸಂದರ್ಭವನ್ನ ನಾವು ಕಾಣಕ್ಕಾಗ್ತಿರ್ಲಿಲ್ಲ ಅಂತ ನಿಮ್ಗೆ ಹೇಳ್ತಿದ್ದೀನಿ. ಸೊ ನಾವು ಅಂಬೇಡ್ಕರ್ನ ಪ್ರತಿ ದಿನ ಪ್ರತಿ ಕ್ಷಣ ನೆನ್ಸ್ಕೋಬೇಕು. ನಾವು ಯಾವತ್ತು ಅಂಬೇಡ್ಕರ್ನ ನಾವು ಮರಿತೀವಿ, ಎಸ್ಪೆಷಲಿ ಅವತ್ತು ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದೆ. ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ಅಂಬೇಡ್ಕರ್ನ ಮತ್ತೊಮ್ಮೆ ಎಲ್ಲರೂ ಓದ್ಬೇಕಾಗಿದೆ. ನೀವು ಓದ್ಬೇಕಾಗಿರೋದು ಮನೇಲಿ ಪ್ರತಿ, ನನಗೊಂದು ಅದ್ಭುತವಾದಂತ ಬುಕ್ ಇವಾಗ ನನ್ನ ಕೈಗೆ ಸಿಕ್ತು. ದಯವಿಟ್ಟು ಆ ಬುಕ್ಗೆ ಅದರಲ್ಲಿ ಅವರ ಸಮಗ್ರ ಭಾಷಣಗಳು, ಅವರ ಬರಹಗಳಿದ್ದದ್ದು, ಅದು ದಯವಿಟ್ಟು ಎಲ್ಲರೂ ಅದನ್ನೊಂದು ಬುಕ್ಸ್ಗಳನ್ನ ಓದ್ಬೇಕು. ನಾವು ಇವತ್ತು ಅಂಬೇಡ್ಕರ್ ಬಗ್ಗೆ ನಾವು ಯಾರೂ ತಿಳ್ಕೊಂಡಿಲ್ಲ, ನಾವೆಲ್ಲ ಏನಾದ್ರು ಮಾತಾಡ್ತಿರ್ತೀವಿ, ಅವರಿಂದ ನಾವು ಎಷ್ಟು ಉಪಯೋಗಗಳನ್ನ ತೆಗೆದುಕೊಂಡಿದೀವಿ ಅಂತ ಅಂದ್ಬಿಟ್ಟು ನಮಗ್ ಗೊತ್ತಿದೆ. ನಾವೆಲ್ಲ ಆಮೇಲೆ ನಾವು ನಿಮ್ಗೆ ಇನ್ನೊಂದು ಸಂಕ್ಷಿಪ್ತವಾಗಿ ಹೇಳ್ತಿದ್ದೀನಿ, ಅಂಬೇಡ್ಕರ್ ಯಾವುದೋ ಒಂದು ವರ್ಗಕ್ಕೆ ಸೀಮಿತವಾಗಿ ಯಾವುದೋ ಒಂದು ವರ್ಗಗಳ ಅಪ್ಲಿಫ್ಟ್ಮೆಂಟ್ ಮಾತ್ರ ಇದ್ರು ಅಂತ ಯಾವತ್ತೂ ತಿಳ್ಕೊಬಾರ್ದು. ಅವರು ವಿಮೆನ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಶೋಷಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಇತರ ಹಿಂದುಳಿದ ವರ್ಗದವರಾಗಿರ್ಬೋದು, ಪ್ರತಿಯೊಬ್ಬರ ಏಳಿಗೆಗೆ ಕ್ಲಿಯರ್ ಆಗಿ ಸಂವಿಧಾನದಲ್ಲಿ ಬರ್ದಿದ್ದಾರೆ. ಆದ್ರೆ ಇವತ್ತು ಅವ್ರನ್ನ ಒಬ್ಬ ಯಾವುದೋ ಒಂದು ಸೀಮಿತ ವರ್ಗದ ನಾಯಕರನ್ನಾಗಿ ಮಾಡ್ಬಿಟ್ಟು ಅವ್ರನ್ನ ಸಂಕುಚಿತ ಭಾವನದಲ್ಲಿ ಬೇರೆಯವರು ನೋಡೋ ತರ ಮಾಡ್ಬಿಟ್ಟಿದೀವಿ. ಅದ್ರ ಬಗ್ಗೆ ನಾವು ಅವೇರ್ನೆಸ್ ಆಗಿ ಅಂಬೇಡ್ಕರ್ನ ಇಡೀ ಅವರು ವಿಶ್ವಗುರು ಅಂತ ಹೇಳ್ಬೇಕು. ಆಮೇಲೆ ಅವರು ಯಾವುದೋ ಒಂದು ಸಮುದಾಯದ ನಾಯಕರು ಅಂತ ಯಾರು ಹೇಳ್ತಿದ್ದಾರೆ ಅದನ್ನ ಅದನ್ನ ಮೀರಿ ಅವ್ರು ಇಲ್ಲ, ಅವ್ರು ಎಲ್ಲಾ ಸಮುದಾಯಕ್ಕೂ ಬೇಕಾಗಿದ್ದಂತ ಲೀಡರ್ ಅಂತ ಇವಾಗ ನಾವು ಪ್ರಸ್ತುತವಾಗಿ ಮತ್ತೆ ಪ್ರೆಸೆಂಟ್ ಮಾಡ್ಬೇಕಂತ ಸಿಚುವೇಶನ್ ಬಂದಿದೆ. ಅದು ಅದೆಷ್ಟು ಸರಿನೋ ಗೊತ್ತಿಲ್ಲ. ಅದು ನಾನು ವೈಯಕ್ತಿಕವಾಗಿ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಒಂದು ಚೌಕಟ್ಟಿನಲ್ಲಿ ನಾವು ಮಾತಾಡ್ಬೇಕಿರ್ತದೆ. ಆದ್ರೂ ಅದನ್ನೆಲ್ಲ ಮೀರಿ ಹೇಳ್ಬೇಕಾದಾಗ ನಾವು ಅಂಬೇಡ್ಕರ್ನ ಮತ್ತೊಮ್ಮೆ ನೆನೆಸ್ಕೋಬೇಕಾಗಿದೆ. ನನ್ನ ನನ್ನ ಈ ನಮ್ಮ ಏನು ಈ ನಮ್ಮ ಹೇಳಿಕೆ ಇದೆ, ಅದಕ್ಕೆಲ್ಲ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಅವರ ಕಾಂಟ್ರಿಬ್ಯೂಷನ್ಸ್ ನಮಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ನೆನೆಸ್ಕೋಬೇಕಾಗಿದೆ. ಮತ್ತೆ ಇವಾಗ ಕೃಷ್ಣಪ್ಪ ಸರ್ ಹೇಳಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘ ಅಂತ. ಅಂತ ಮಹಾನ್ ನಾಯಕನ ಹೆಸರಿಟ್ಟು ಕ್ಷೇಮಾಭಿವೃದ್ಧಿಗಾಗಿ ನಮ್ಮ ಗ್ರಾಮ, ನಿಮ್ಮ ಗ್ರಾಮದಲ್ಲಿ ಏನೇ ಒಂದು ಮಾಡಿದ್ದಾರೆ, ಇದು ಒಂದು ಸೀಮಿತ ಸಂಘ ಆಗ್ಬಾರ್ದು ಅಂತ ಹೇಳ್ತಿದ್ದೀನಿ. ಇದು ನೀವು ಒಂದು ಮಾಡೆಲ್ ಸಂಘ ಆಗ್ಬೇಕು, ಬೇರೆಯವರಿಗೆ ಮಾದರಿ ಆಗ್ಬೇಕು. ಇಂಥ ಸಂಘಗಳು ಪ್ರತಿ ಗ್ರಾಮದಲ್ಲೂ ತಲೆ ಎತ್ತಬೇಕು. ಆ ಮೂಲಕ ಆ ಗ್ರಾಮದ ಸರ್ವತೋಮುಖ ಏಳಿಗೆಗೆ ಸಹಕಾರ ಆಗ್ಬೇಕು. ಅವಾಗ್ಲೇ ಒಂದ್ ಯಾವ್ದೋ ಈ, ಈ ಒಂದು ಸಮಾರಂಭ ಬೇರೆ ಊರಿನವ್ರಿಗೆ ಮಾದರಿ ಆಗ್ಬೇಕಾಗಿ ಅಂತ ಕೇಳ್ಕೊತೀನಿ. ಸೊ ಇಂಥ ಈ ಸಮಾರಂಭ ಈ ಸ್-, ಈ ಏನಿದೆ ಈಗ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳಿದ್ದು, ಇದ್ರ ಮುಖಾಂತರ ನಮ್ಮ ಸಮಾಜದ ಸರ್ವತೋಮುಖ ಏಳಿಗೆಗೆ ಅವರು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ಬೇಕು ಸಂಘದ ಸ-, ಸದಸ್ಯರು ಅಂತ ಕೇಳ್ಕೊತಾ ಇದ್ದೀನಿ. ಅದು ಸರ್ವತೋಮುಖ ಏಳಿಗೆ ಅಂತ, ಸಮಗ್ರ ಏಳಿಗೆ ಏನಂತ ಅಂತ ಅಂದ್ರೆ ಶಿಕ್ಷಣದಿಂದ ವಂಚಿತರಾಗಿರೋರ್ನ ಶಿಕ್ಷಣಕ್ಕೆ ತರಬೇಕು, ಶಿಕ್ಷಣದ ದಾರಿಗೆ ತರಬೇಕು. ಮೂಲಭೂತ ಸೌಕರ್ಯಗಳನ್ನ ವಂಚಿತರಾಗಿರೋರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಬೇಕು ಸಂಘದ ಸದಸ್ಯರು. ಮತ್ತೆ ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಬೇಕು. ಯಾರು ಶೋಷಿತರಿದ್ದಾರೆ ಅವ್ರ ಪರವಾಗಿ ನಿಲ್ಬೇಕು, ಯಾರು ದಮನಿತರಿದ್ದಾರೆ ಅವ್ರ ಪರವಾಗಿ ನಿಲ್ಬೇಕು. ಮತ್ತೆ ಅವರ ಸರ್ವತೋಮುಖ ಏಳಿಗೆಗೆ ಈ ಸಂಘಗಳು ಸಹಾಯಕಾರಿಯಾಗಿ ನಿಲ್ಬೇಕು. ಇವು ಸ್ವಾರ್ಥದ ಕಟ್ಟೆಗಳಾಗಬಾರ್ದು. ಏನೋ ತಮ್ಮದೇ ಆದಂತ ಏನೋ ಒಂದು ಐಡೆಂಟಿಟಿನ ಮಾಡ್ಕೊಬಂದ ನಾನು ಬೇಜಾರಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಂಥ ಸಂಘ ಸಂಸ್ಥೆಗಳು ಬಂದಾಗ ಕೆಲವರೆಲ್ಲ ಬೇರೆ ದೃಷ್ಟಿಯಿಂದ ನೋಡ್ತಾರೆ, ಅದನ್ನ ಮೀರಿ, ಅದನ್ನ ಎಲ್ಲೆ ಮೀರಿ ಬರ್ಬೇಕು. ನಿಸ್ವಾರ್ಥ ಸೇವೆಯನ್ನ ಯಾವ ಸಂಘಗಳು ಮಾಡ್ತಾವೋ ಅವು ಹೆಚ್ಚು ಪ್ರಸ್ತುತವಾಗಿರ್ತವೆ, ಹೆಚ್ಚು ಮಾದರಿಯುತವಾಗಿರ್ತವೆ ಮತ್ತು ಬೇರೆ ಎಲ್ಲವರು ಬೇರೆ ಎಲ್ಲೆ ಮೀರಿ ಬರ್ಬೇಕಾಗಿರ್ತದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆ ಅನ್ಯತಾ ಯಾರು ಇದನ್ನ ಬಗ್ಗೆ ಭಾವಿಸಬಾರದು. ಜೊತೆಗೆ ಇಂಥ ಸಂಘ ಸಂಸ್ಥೆಗಳಿಂದ ಬೇರೆಯವ್ರಿಗೆ ಏನಾದ್ರೂ ತೊಂದರೆ ಆದಾಗ ತಾವು ಮುಂದೆ ಬರ್ಬೇಕು. ಆಡಳಿತದ ಏನು ಅಂತ ಹೇಳ್ತೀವಿ ನಾವು, ಈಗ ವರ್ಕಿಂಗ್ ಇರ್ತಾರಲ್ಲ, ಅವ್ರ ಜೊತೆ ಕೈ ಜೋಡಿಸ್ಬೇಕು. ಫಾರ್ ಎಕ್ಸಾಂಪಲ್ ಸಮಾಜ ಕಲ್ಯಾಣ ಇಲಾಖೆ ಆಗಿ, ಯಾಕೆಂದ್ರೆ ನಮ್ಮ ಎಲ್ಲಾ ಗ್ರಾಮಸ್ಥರಿಗೂ ಅವರ ಹಕ್ಕುಗಳ ಬಗ್ಗೆ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಅವ್ರಿಗೆ ಅಷ್ಟೊಂದು ಅರಿವಿರುವುದಿಲ್ಲ. ಈ ಸಂಘ ಸಂಸ್ಥೆಗಳಿರುವಂತಹ ಎಜುಕೇಟೆಡ್ಗಳು ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನ ಕೊಡಿಸ್ಕೊಡುವುದರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ಬೇಕು. ನೀವು ಒತ್ತಡದ ಗುಂಪುಗಳು ಅಂದ್ರೆ ಪ್ರೆಷರ್ ಗ್ರೂಪ್ ತರ ವರ್ಕ್ ಮಾಡ್ಬೇಕು. ಆಡಳಿತದ ವರ್ಗದವ್ರ ಜೊತೆ ಕೈ ಜೋಡಿಸಿ ತಮ್ಗೆ ಸಿಗುವಂತ ಎಲ್ಲಾ ಸರ್ಕಾರದ ಸೌಲಭ್ಯಗಳನ್ನ ಕೊಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೇಕು. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ for example S C S T ಕಮ್ಯುನಿಸ್ಟ್ಗೆ ತುಂಬಾ ವೆಲ್ಫೇರ್ ಪ್ರೋಗ್ರಾಮ್ಸ್ ಇದೆ, ಕಲ್ಯಾಣ ಕಾರ್ಯಕ್ರಮಗಳಿವೆ. ಫಾರ್ ಎಕ್ಸಾಂಪಲ್ ಸ್ಕಾಲರ್ಶಿಪ್ ಇಂದ ಇರ್ಬೋದು, ಸಣ್ಣ ಸೌ-, ಸಾಲ ಸೌಲಭ್ಯಗಳಿರ್ಬೋದು, ಹೈಯರ್ ಎಜುಕೇಶನ್ಗೆ ಕಳಿಸುವಂಥದ್ದು ಆಗಿರ್ಬೋದು, ಮತ್ತೆ ಫಾರಿನ್ ನಲ್ಲಿ ಹೈಯರ್ ಸ್ಟಡೀಸ್ ಮಾಡುವಂತಹ ಕೆಲವು ಪ್ರೋಗ್ರಾಮ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ರಸ್ತೆಗಳಿರ್ಬೋದು, ಚರಂಡಿಗಳಿರ್ಬೋದು, ಸೋಲಾರ್ ದೀಪಗಳನ್ನ ಅಳವಡಿಕೆ ಮಾಡೋದಿರ್ಬೋದು, ಇವೆಲ್ಲ ನಮ್ಮ ಸರ್ಕಾರದ ವತಿಯಿಂದ ಇಲಾಖೆ ಮಟ್ಟದಲ್ಲಿ ಇವ್ರಿಗೆ ನಿಮ್ಗಾಗಿನೇ ಇರುವಂತ ಕೆಲವು ಪ್ರೋಗ್ರಾಮ್ಗಳಿವೆ. ಇಂಥ ಪ್ರೋಗ್ರಾಮ್ಗಳ ಬಗ್ಗೆ ತುಂಬಾ ಅವೇರ್ನೆಸ್ ಕಮ್ಮಿ ಇದೆ. ನಾನು ಲಾಸ್ಟ್ ಟೈಮ್ ಸಂವಿಧಾನ ಜಾಗೃತಿ ಜಾಥಾ ಅಂತ ಅಂದ್ಬಿಟ್ಟು ರಾಮನಗರ ಜಿಲ್ಲೆ ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಮಾಡಿದ್ವಿ. ಅವಾಗ ಪ್ರತಿ ಗ್ರಾಮದ ಪಂಚಾಯತಿಗಳಿಗೆ ಅಂಬೇಡ್ಕರ್ ಅವ್ರದ ಭಾವಚಿತ್ರ ಸಮೇತ ನಾವು ಜಾಥಾ ಮಾಡಿದಾಗ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಗಳನ್ನ ಸುತ್ತಿದ್ವಿ. ಅವಾಗ ಎಷ್ಟೋ ಹಳ್ಳಿಗಳಲ್ಲಿ ಇನ್ನೂ ಇನ್ಫ್ರಾಸ್ಟ್ರಕ್ಚರ್ಸ್, ಮೂಲಭೂತ ಸೌಕರ್ಯ, ಸರಿಯಾದ ರಸ್ತೆಗಳಿಲ್ಲದೆ ಇರ್ಬೋದು, ಸರಿಯಾದ ಚರಂಡಿಗಳಿಲ್ಲದೆ ಇರ್ಬೋದು, ಬೀದಿ ದೀಪದ ಅಳವಡಿಕೆ ಇಲ್ಲದೆ ಇರ್ಬೋದು, ಮತ್ತೆ ಸರಿಯಾದ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಎಲ್ಲಿ ಬೇಕಾಗಿತ್ತು ಅಲ್ಲೆಲ್ಲ ಇಲ್ಲದೆ ಇರೋದೆಲ್ಲ ನಾವು ಗಮನಿಸಿದ್ವಿ. ಸೊ ನಮ್ಮ ಇಲಾಖೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅನೇಕ ಪ್ರೋಗ್ರಾಮ್ಗಳಿವೆ, ಸಾಕಷ್ಟು ಅನುದಾನಗಳು ಸಿಗ್ತಾ ಇದೆ. ನೀವು ಅದನ್ನ ಯೂಸ್ ಮಾಡ್ಕೋಬೇಕು. ನೀವು ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಆಫೀಸ್ಗೂ ಅಥವಾ ಡಿಸ್ಟಿಕ್ ಆಫೀಸ್ಗೂ ಬರಬೇಕು. ಯಾಕೆಂದ್ರೆ ನಮ್ಗಿರುವಂತ ಕಾರ್ಯ ಒತ್ತಡದಲ್ಲಿ ನಾವು ಪ್ರತಿ ಗ್ರಾಮಗಳನ್ನ ವಿಸಿಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ನೀವು ಅಲ್ಲಿ ಬಂದು ನಿಮ್ಗೆ ಏನ್ ಅವಶ್ಯಕತೆಗಳಿದೆ ಅದನ್ನ ಬೇಡಿಕೆನ ಇಟ್ಟರೆ ಖಂಡಿತವಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಅಂತೂ ಮಾಡ್ತೀವಿ. ನಾವು ನಾವು ಏನು ಪ್ರಾಮಿಸ್ ಮಾಡ್ತಿದ್ದೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಆದ್ರೂ ನಿಮ್ಗೆಲ್ಲಾ ಮೂಲಸೌಕರ್ಯಗಳು ಸಿಕ್ಬಿಡ್ತದೆ. ಆದ್ರಿಂದ ನೀವು ನಮ್ಮ ಇಲಾಖೆ ಯಾವಾಗ್ಲೂ ಮುಕ್ತವಾಗಿ ಓಪನ್ ಆಗಿರ್ತದೆ ಮತ್ತೆ ಆಕ್ಟಿವ್ ಆಗಿದ್ದೀವಿ. ಸೊ ನಾವು ಎಲ್ಲಾ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಜರು ಜಾರಿಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಾರ್ವಜನಿಕರಾದ ನಿಮ್ಮ ಸಹಕಾರನೂ ನಾವು ಯಾವುದೇ ಒಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಂತ ಅಂದ್ರೆ public participation is very important. ನೀವು ಪಾಲ್ಗೊಳ್ಳಿಲ್ಲ ಅಂತ ಅಂದ್ರೆ ನಮ್ಮನ್ನ ನಮ್ಗ ಕಣ್ಣನ್ನ ತೆರೆಸ್ಬೇಕಾಗತ್ತೆ ಸಮ್ಟೈಮ್ಸ್. ಯಾಕೆ ಅಂತಂದ್ರೆ ನಮ್ಮ ಕೆಲಸದ ಒತ್ತಡದಲ್ಲಿ ನಮ್ಗೆಲ್ಲೋ ಸರಿಯಾಗಿ ಅಟೆನ್ಷನ್ ಕೊಡೋಕ್ಕಾಗಿರೋದಿಲ್ಲ. ಅಂತ ಟೈಮಲ್ಲಿ ತಾವು ಬಂದು ಸರ್ ಇಂಥ ಕಡೆ ಇಂಥ ಕೆಲಸಗಳಾಗಬೇಕು ಅಂದ್ರೆ ಖಂಡಿತವಾಗಿಯೂ ನಮ್ಮ ಇಲಾಖೆ ಅಂತೂ ಸದಾ ತಮ್ಮ ಸೇವೆಯಲ್ಲಿ ಇರ್ತದೆ ಅಂತ ಈ ಮೂಲಕ ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಡಬೇಕು ನಮ್ಮ ಸಮುದಾಯದವರು. ಡಾಕ್ಟರ್ ಬಿ ಆರ್ ಸಂ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂತ ಅಂದ್ರೆ, ಶಿಕ್ಷಣ, ಸಂಘಟನೆ, ಮತ್ತೆ ಇಲ್ಲೇ ಬರ್ದಿದ್ದೀರಾ ಹೋರಾಟ ಅಂತ ಅಂದ್ಬಿಟ್ಟು, ಎಜುಕೇಶನ್ಸ್ ಆರ್ಗನೈಸ್ ಎಜಿಟೇಟ್. ಶಿಕ್ಷಣ ಇದ್ದಾಗಷ್ಟೇ ನಾವು ಕ್ವಶನ್ ಮಾಡುವಂತಹ, ಪ್ರಶ್ನಿಸುವಂತಹ, ಮತ್ತೆ ನಮ್ಮ ಹಕ್ಕುಗಳಾಗಿ ಹೋರಾಡುವ ಮಾಡುವಂತಹ ಜ್ಞಾನ ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಗೆ ಶಿಕ್ಷಣನೇ ಇಲ್ಲ ಅಂತ ಅಂದ್ರೆ ನಾವು ಯಾವ ರೀತಿ ಆಗ್ಬಿಟ್ಟಿರ್ತೀವಿ ಅಂತಂದ್ರೆ ಪ್ರಶ್ನೆ ಮಾಡೋದನ್ನ ಇವತ್ತು ನಾವು ಕಳ್ಕೊಂಡ್ಬಿಡ್ತೀವಿ ಕಳ್ಕೊಂಡಿದ್ದೀವಿ ಎಷ್ಟೋ ಜನ. ನಿಮ್ಗೆ ಯಾವುದೇ ಆಗ್ಲಿ ಕ್ವಶನ್ ಮಾಡ್ಬೇಕು, ಅವಾಗ್ಲೇನೆ ಗೊತ್ತಾಗೋದು. ಇಲ್ಲ ಅಂತಂದ್ರೆ ಏನಾಗ್ಬಿಡುತ್ತೆ ಅಂತ ನೀವು ಯಾರೂ ಪ್ರಶ್ನೆ ಮಾಡಿಲ್ಲ ಅಂತ ಅಂದ್ರೆ ಅವರು ಸಿಸ್ಟಮ್ ಅಲ್ಲಿ ಇರೋರು ಏನ್ ಅನ್ಕೋತಾರೆ, ಅವ್ರು ಮಾಡ್ತಿರೋದೇ ಸರಿ ಅಂತ ಅನ್ಕೊಳ್ತಾರೆ, ಅಥವಾ ನಮ್ಮನ್ನ ಯಾರು ವಾಚ್ ಮಾಡ್ತಿಲ್ಲ ಅನ್ಕೊಳ್. ನೀವು ನಮ್ಮನ್ನೇ ಸರ್ಕಾರಿ ಅಧಿಕಾರಿಗಳನ್ನೇ ನೀವು ಕ್ವಶನ್ ಮಾಡುವಂತಹದ್ದು ನಿಮ್ಗೆ ಹಕ್ಕಿದೆ. ಅದು ಯಾವಾಗ ಬರುತ್ತೆ ಅಂತಂದ್ರೆ ನಿಮ್ಗೆ ಸರಿಯಾದ ಜ್ಞಾನ ಇದ್ರೆ, ಆ ಸರಿಯಾದ ಜ್ಞಾನ ಯಾವಾಗ ಬರುತ್ತೆ ನಿಮ್ಗೆ ಅಂತಂದ್ರೆ ನಿಮ್ಗೆ ಶಿಕ್ಷಣ ಇದ್ದಾಗ ಮಾತ್ರ ಸಾಧ್ಯ. ಆದ್ರಿಂದ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಮ್ಮ ಸಮುದಾಯದವರು ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಬಲಿ ಕೊಡುವುದು ಕುರಿ ಕೋಳಿಗಳನ್ನೇ ಹೊರತು ಹುಲಿ ಸಿಂಹಗಳನ್ನಲ್ಲ ಅಂತ. ನಾವು ಹುಲಿ ಸಿಂಹಗಳೇನಾದ್ರೂ ಆಗ್ಬೇಕು ಅಂತ ಅಂದ್ರೆ ನಮ್ಗೆ ಶಿಕ್ಷಣ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಅತಿ ಹೆಚ್ಚಿನ ಆದ್ಯತೆಯನ್ನ ಶಿಕ್ಷಣಕ್ಕೆ ಕೊಟ್ಟು ಈ ತರ ಸಂಘ ಸಂಸ್ಥೆಗಳು ಯಾರಾದ್ರೂ ಶಿಕ್ಷಣ ವಂಚಿತರಿದ್ರೆ ಅವ್ರಿಗೆ ಶಿಕ್ಷಣವನ್ನ ಕೊಡಿಸೋದ್ರಲ್ಲಿ ಇವಾಗ ನಾವು ಇವಾಗ ನೋಡಿ, ನಮ್ಮ ರಾಮನಗರ ತಾಲೂಕು ಮತ್ತೆ ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಶಾಲೆಗಳಲ್ಲಿ ಓದೋದಕ್ಕೆ ನಮ್ಮ ಸಮುದಾಯದ ಮಕ್ಕಳಿಗೇನೆ ಒಂದಿಷ್ಟು ಪರ್ಸೆಂಟೇಜ್ ಅನ್ನ ಕೊಡ್ಬೇಕು ಅಂತ ನಾವು ಹೇಳಿದ್ದೀವಿ. ಆ ಥರದ್ದು ಏನಾದ್ರೆ ದಯವಿಟ್ಟು ಶಿಕ್ಷಣ ವಂಚಿತರಿದ್ದರು ಒಳ್ಳೆ ಶಾಲೆಯಲ್ಲಿ ಓದಿಸೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಮತ್ತೆ ಕ್ರೈಸ್ಟ್ ಸಂಸ್ಥೆಯಿಂದ ಶಿಕ್ಷಣಕ್ಕಾಗಿ ನಾವೇನ್ ಮಾಡಿದ್ದೀವಿ ಅಂದ್ರೆ ರೆಸಿಡೆನ್ಸಿಯಲ್ ಸ್ಕೂಲ್ ನಾವು ಓಪನ್ ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಎಂಟ್ರೆನ್ಸ್ ಅನ್ನು ತೆಗೆದ್ಬಿಟ್ಟು ಡೈರೆಕ್ಟ್ ಅಡ್ಮಿಷನ್ ಕೊಡ್ಬೇಕು ಅಂತಾನೂ ಇದ್ದೀವಿ. ಜೊತೆಗೆ ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ಹಾಸ್ಟೆಲ್ಗಳಿದೆ, ದಯವಿಟ್ಟು ಹಾಸ್ಟೆಲ್ ಅಲ್ಲಿ ಓದೋದಕ್ಕೆ ಬಿಡಿ ಮಕ್ಕಳನ್ನ. ಹಾಸ್ಟೆಲ್ ಈಗ ಎಷ್ಟೋ ಮಕ್ಕಳಿಗೆ ಏನಾಗಿದೆ ಅಂತ ಅಂದ್ರೆ ಅವ್ರಿಗೆ ಶಿಕ್ಷಣ ಯಾಕೆ ವಂಚಿತರಾಗ್ತಿರ್ತಾರೆ ಅಂದ್ರೆ ಅವರ ಮನೆಯಲ್ಲಿ ಆರ್ಥಿಕ ಸ್ಥಿತಿ ಅಷ್ಟೊಂದು ಚೆನ್ನಾಗಿರಲ್ಲ, ಏನೋ ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೆ ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡಲ್ಲ, ಸುಮ್ನೆ ಎಲ್ಲೋ ಹೋಗಿ ಏನೋ ಓದಿರ್ತಾರೆ. ನಿಜವಾದಂತ ಬುದ್ಧಿವಂತ ಮಕ್ಕಳುಗಳಿಗೆ ನಾವೆಲ್ಲ ಓದ್ಬೇಕಾದ್ರೆ ನನಗೂ ಏನು ಅಂತ ಎಜುಕೇಶನ್ಸ್ ನಮ್ಮ ನಮ್ಮ ತಂದೆ ಏನು ಅಂತ ಉತ್ತಮ ಸ್ಥಿತಿಲಿ ಇರ್ಲಿಲ್ಲ, ನಾವೆಲ್ಲ ಕಷ್ಟಪಟ್ಟು ಓದಿದ್ದು. ಅಂದ್ರೆ ಕೆಲವು ಮಕ್ಕಳಿಗೆ ನಾವೊಂದ್ಸರಿ ಅವ್ರಿಗೊಂದ್ ಸಣ್ಣ ಡೈರೆಕ್ಷನ್ ನ ತೋರ್ಸ್ಬೇಕಿರ್ತದೆ, ಒಂದು ದಾರಿ ತೋರ್ಸ್ಬೇಕಿರ್ತದೆ. ಅವ್ರು ನಿಜವಾದ ಬುದ್ಧಿವಂತರು ಇರ್ತಾರೆ, ಅವ್ರು ಸಿಗಲ್ಲ. ಇನ್ನು ಕೆಲವು ಮಕ್ಕಳು ಎಂತ ಕಷ್ಟದ ಪರಿಸ್ಥಿತಿಯಲ್ಲೂ ಏನೋ ಮಾಡಿ ಅವರು ಅವರಾಗ ಅವರೇ ಮುಂದೆ ಬಂದ್ಬಿಡ್ತಾರೆ, ಅಂತ ಮಕ್ಕಳು ತುಂಬಾ ಕಡಿಮೆ ಇರ್ತಾರೆ. ಆದ್ರೆ ನಾವ್ ಯಾರಾದ್ರೂ ಮಗುಗೆ ನಿಜವಾದಂತ ಆ, ಬುದ್ಧಿವಂತ ಮಗುಗೆ ನಾವು ಒಂದು ಸಣ್ಣ ದಾರಿಯನ್ನ ತೋರಿಸಿದ್ರೆ ಅವ್ರಿಗೊಂದು ಎಜುಕೇಶನ್ ಸಿಕ್ಕಿ ಆ ಮಗು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೋದು. ಹಾಗಾಗಿ ಇಡೀ ಆ ಫ್ಯಾಮಿಲಿನೇ ನಾವು ಅದನ್ನ ಉದ್ಧಾರ ಮಾಡ್ದಂಗೆ ಆಗುತ್ತೆ. ಆದ್ರಿಂದ ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನ ಕೊಡ್ಬೇಕು. ಮತ್ತೆ ಈ ಕ್ಷೇಮಾಭಿವೃದ್ಧಿ ಸಂಘ ಏನಿದೆ ಅನ್ನೋದು ನೀವು ಅಷ್ಟೇನೆ ದಯವಿಟ್ಟು ಶಿಕ್ಷಣಕ್ಕೆ ಸಂಬಂಧಿಸಿದಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಆ ಮೂಲಕ ಶಿಕ್ಷಣ ವಂಚಿತರಾದಂಥ ಮಕ್ಕಳನ್ನ ಒಂದು ಮೇನ್ ಸ್ಟ್ರೀಮ್ ತರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೊತ್ತು ನನ್ಗೆ ಇಲ್ಲಿ ಮಾತಾ ಸಮಯದ ಅಭಾವ ಬೇರೆ ಇದೆ, ಮಧ್ಯಾಹ್ನ ಲಂಚ್ ಅವರ್ ಬೇರೆ ಬರ್ತಾ ಇದೆ. ಇನ್ನ ಗಣ್ಯರು ನನಗಿಂತ ಅವರ ಅನುಭವಗಳು, ನಾನು ಇಲ್ಲಿ ಏನೇನು ಮಾತಾಡಿಲ್ಲ, ಅವ್ರ ಮಾತುಗಳನ್ನ ದಯವಿಟ್ಟು ಕೇಳಿ. ಯಾಕೆಂದ್ರೆ ಅವ್ರ ಅನುಭವ ಮತ್ತೆ ಅವ್ರಿಗಿರೋ ಎಕ್ಸ್ಪೀರಿಯನ್ಸು ಮತ್ತೆ ಅವರ ಏನು ಪಾಂಡಿತ್ಯ ಅದನ್ನೆಲ್ಲ ಅವರು ಎಕ್ಸ್ಪ್ರೆಸ್ ಮಾಡೋದಿರುತ್ತೆ. ಆ, ಇಷ್ಟೊತ್ತು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you. Jai Bhim.